ಅದೇ ರೀಲ್ಸ್ ಮಾಡ್ತಾಳಲ್ಲ ಪಿಕ್ಕಿ ಕೀರ್ತಿ, ಬನ್ರ ಮಂಜಣ್ಣ ಅಂತಾರಲ್ಲ, ಅವ್ರ ಮನೆಗೆಲ್ಲ ಹೋಗ್ತಾ ಇದೀನಿ. ಬರ ಆಳದವ್ರು ಯಾರು ಬಂದು ಮುಯಿನೇ ಹಾಕ್ಲಿಲ್ಲ ಕರೆಕ್ಟಾಗಿ. ನಾನು ಹಾಕಿರೋ ಮುಯಿ ಯಾವ್ದು ವಾಪಸ್ಸೇ ಬರ್ಲಿಲ್ಲ.
ಆಂಟಿಯಾ, ಯಾಕೆ ಹಂಗೆ ಹೋಗ್ತಾ ಇದ್ದೀರಾ? ಬನ್ನಿ.
ತಾಯಿ, ನಿನ್ ಫ್ರೆಂಡ್ಶಿಪ್ ಬೇಡಕನವ ಇನ್ಮೇಲೆ ನನ್ ಜೊತೆ ಮಾತಾಡ್ಬೇಡ, ನಿನ್ ಜೊತೆ ಟೂ.
ಅಯ್ಯೋ ಆಂಟಿ, ನಾನೇನ್ ಮಾಡ್ದೆ? ಬನ್ನಿ ಫಸ್ಟ್ ಕೂತ್ಕೊಳ್ಳಿ, ಮಾತಾಡೋಣ. ಯಾಕಂಟಿ ನನ್ ಮೇಲೆ ಕೋಪ? ನಾನು ನೀವು ಇಬ್ರು ಎಷ್ಟು ಕುಚಿಕು ಫ್ರೆಂಡ್ಸು, ಈ ಏರಿಯಾದಲ್ಲೆಲ್ಲ ಮಾತಾಡ್ತಾರೆ, ಯಾಕೆ ಮುನ್ಸ್ಕೊಂಡ್ ಹೋಗ್ತಾ ಇದ್ದೀರಾ?
ಅಲ್ಲ ಕಣವ, ನನ್ ಮಗಳು ಮದ್ವೆ ಕರ್ದಿದ್ದೀನಿ, ನೀವು ಬರ್ಲೇ ಇಲ್ವಲ್ಲ, ಸರಿಯವ ನೀವು? ಶ್ರುತಿ, ನಾನು ಕಣವ ರತ್ನಮ್ಮ.
ಹಾ ಗೊತ್ತಾಯ್ತು ಹೇಳಿ ಆಂಟಿ.
ಮುಂದಿನ ವಾರ ನನ್ ಮಗಳು ಮದ್ವೆ ಕಣವ, ಫುಲ್ ಗ್ರ್ಯಾಂಡ್ ಆಗಿ ಮಾಡ್ತಾ ಇದೀವಿ, ಎಲ್ಲ ಮನೆ ಜನ ಎಲ್ಲ ಬಂದ್ಬಿಡಿ.
ಹಾ ಸರಿ ಆಂಟಿ ಆಯ್ತು.
ಮಗ ಮಿಸ್ ಮಾಡ್ಬೇಡಿ, ಗೋಬಿ ಮಂಚೂರಿ, ಪಾನಿಪುರಿ, ಐಸ್ ಕ್ರೀಮ್ ಎಲ್ಲ ಐತೆ.
ಸರಿ ಆಂಟಿ ಆಯ್ತು.
ಅದೇ ರೀಲ್ಸ್ ಮಾಡ್ತಾಳಲ್ಲ ಪಿಕ್ಕಿ ಕೀರ್ತಿ, ಬನ್ರ ಮಂಜಣ್ಣ ಅಂತಾರಲ್ಲ, ಅವ್ರ ಮನೆಗೆಲ್ಲ ಹೋಗ್ತಾ ಇದೀನಿ. ಬರಕ್ ಟೈಮ್ ಇಲ್ಲ, ಬಿಜಿ ಇರ್ತೀನಿ, ಮಡಗ್ತೀನಿ ಫೋನ, ಬನ್ರಿ ಮನೆ ಜನ ಎಲ್ಲ.
ಸರಿ ಸರಿ ಆಯ್ತು.
ಯಾರ್ದೇ ಫೋನು?
ಅದೇ ಆ ರತ್ನಮ್ಮ ಆಂಟಿ ಅವ್ರ ಮಗಳು ಮದ್ವೆ ಅಂತೆ, ಕರಿಯಕ್ ಫೋನ್ ಮಾಡವ್ರೆ.
ಅಲ್ಲ ಕಣ, ಏರಿಯಾದಲ್ಲೆಲ್ಲ ನಿನ್ನ ಕ್ಲೋಸ್ ಫ್ರೆಂಡು ಕ್ಲೋಸ್ ಫ್ರೆಂಡು ಅಂತ ಹೇಳ್ತಾರೆ. ಅದಂಗೆ ಫೋನ್ ಮಾಡಿ ಹೇಳ್ತಾರೆ? ಮನೆಗೆ ಬಂದು ಅಷ್ಟೊಂದು ಕುಂಕುಮ ಕೊಟ್ಟು ಹೇಳ್ದಾನೆ ಬಿಟ್ಟು ಹಂಗೆ ಕರೀತಾರೆ ಫೋನಲ್ಲಿ. ಇವ್ರ ಮದ್ವೆಗೆಲ್ಲ ಹೋಗೋದು ಬೇಡ, ನಡಿ ಹೋಗೋಣ.
ಹಲೋ ಆಂಟಿ, ಮದ್ವೆಗ್ ಬರಕ್ಕಾಗ್ಲಿಲ್ಲ, ನಿಮ್ ಮಗ್ಳುಗಳಿಗೂ ಫೋನಲ್ಲೇ ವಿಶ್ ಮಾಡೋಣ ಅಂತ ನಾನು ನಮ್ಮ ಮನೆಯವ್ರಿಗೆ ಫೋನ್ ಮಾಡ್ದು. ನಿಮ್ ಮಗ್ಳಿಗ್ ಒಳ್ಳೇದಾಗ್ಲಿ ಅಂತ ಹೇಳ್ಬಿಡಿ ಆಂಟಿ.
ಓಹೋ, ಇವಳು ಹಿಂಗ್ ಮಾಡ್ತಾವಳ, ಇವ್ರು ಮಾಡ್ತೀನಿ ನೋಡು.
ಹಲೋ
ಅಲ್ಲ ಕಣವ, ಗಂಡ ಹೆಂಡ್ತೀರೇನು ವಿಶ್ ಮಾಡ್ತಾ ಇದ್ದೀರಿ, ಗಿಫ್ಟೇ ಕೊಟ್ಟಿಲ್ವಲ್ಲವ? ಸರಿ ಕಣವ, ಮದ್ವೆ ಆದ್ಮೇಲೆ ಗೊತ್ತಲ್ಲ ಅವು ಇವು ಸಾಸ್ರೆ ಇರ್ತವೆ ಅಂತ, ನಾನು ಬಿಜಿ ಇರ್ತೀನಿ, ಬರ್ತೀನಿ. ಇದೇನ್ ಮೆಸೇಜ್ ಬತ್ತಲ್ಲ?
ಆಂಟಿ, ವಾಟ್ಸಪ್ಪಲ್ಲಿ ಮುಯ್ ಕಳ್ಸಿದೀನಿ ನೋಡ್ಕೊಳ್ಳಿ ಆಂಟಿ.
ರೀಲ್ಸ್ ಮಾಡ್ತಾಳಲ್ಲ ಪಿಕ್ಕಿ ಕಿಪ್ಪಿ ಕಿಪ್ಪಿ, ಅದೇ ಪಿ- ಕಿಪ್ಪಿ ಪಿಕ್ಕಿ ಕೀರ್ತಿ ಅತ್ತ ಮಂಜಣ್ಣ ಬನ್ರಿ.
ಸ್ಟಾರ್ಟ್. ಸ್ಟಾರ್ಟ್.
ಅದೇ ರೀಲ್ಸ್ ಮಾಡ್ತಾಳಲ್ಲ ಕಿಪ್ಪಿ ಕೀರ್ತಿ, ಬರ್ರೋ ಮಂಜಣ್ಣ ಅಂತಾರಲ್ಲ, ಅವ್ರನ್ನೆಲ್ಲ ಕರೆಯಕ್ ಹೋಯ್ತಿದ್ದೀನಿ, ಬರಕ್ ಟೈಮ್ ಸಿಗಲ್ತು, ಬೇಜಾರ್ ಮಾಡ್ಕೊ ಬರ್ರಿ. ಮ- ತ- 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 ಅದೇ ರೀಲ್ಸ್ ಮಾಡ್ತಾಳಲ್ಲ ಪಿಕ್ಕಿ ಕೀರ್ತಿ.
ಹಂಗೆ ತಗೋ ಹೋಗ್ಲಿ, ಹೆಂಗ್ ಬರ್ತದೆ ಹಂಗೆ ತಗೋ, ನಗ್ಬೇಡ.
ಹೌದೇ?